Hi friends, welcome to Aishu chit chat vlogs. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಮಾಮೂಸ್, ವೆಜ್ ಮಾಮೂಸ್ ಮಾಡ್ತಾಯಿದ್ದೀನಿ. ಅದು ರೋಡ್ಸಲ್ಲಿ ಸಿಗೋ ಥರನೇ ಮನೇಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಈಸಿ, ಸಿಂಪಲ್, 10 ನಿಮಿಷದಲ್ಲಿ ಆಗಿಬಿಡುತ್ತೆ. ಮೊದಲು ಮೈದಾ ತೊಗೊಳ್ಳಿ, 1 ಕಪ್ಪು ಫುಲ್ಲು. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಸಾಲ್ಟ್ ಹಾಕಿ ಹಾಫ್ ಟೇಬಲ್ ಸ್ಪೂನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೈದಾನ ಉಪ್ಪೆಲ್ಲ ಕಡೆಯೂ ಹಿಡಿಬೇಕಲ್ವ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ. ನಾನು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿ ಯಾವುದು, ನಿಮ್ಮ ಮನೆಯಲ್ಲಿ ಯಾವುದು ಯೂಸ್ ಮಾಡ್ತೀರಾ ಆಯಿಲು, ಅದನ್ನೇ ಯೂಸ್ ಮಾಡ್ಕೊಬೋದು, ಕುಕ್ಕಿಂಗ್ ಆಯಿಲು. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಚಪಾತಿ ಹಿಟ್ಟು ಕಲಿಸ್ಕೊತೀರಲ್ಲ, ಅದಕ್ಕೆ ಕಲಿಸ್ಕೊಳ್ಳಿ ನೀಟಾಗಿ. ನಾನು ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಕಲಸಿದ್ದಾಯಿತು. ಇದನ್ನು ಎತ್ತಿಟ್ಬಿಡೋಣ ಒಂದು 10 ನಿಮಿಷ, ಒಂದು 10 ನಿಮಿಷವರೆಗೂ ಸೈಡಲ್ಲಿ. ಈಗ ನಾವು ಚಟ್ನಿ ಮಾಡೋಕ್ಕೆ ಹಸಿಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಖಾರ ನೋಡಿಕೊಂಡು ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಇರುತ್ತೆ, ನಾನು ಮಾಡ್ತಾ ಖಾರ ಜಾಸ್ತಿ ಇತ್ತು. ನೀವು ಒಂದು ಇಬ್ಬರಿಗಂದರೆ ಒಂದು 4 ಮೆಣಸಿನ್ಕಾಯಿ ಹಾಕ್ಕೊಳ್ಳಿ ಸಾಕು. ನಾನು ಬೆಳ್ಳುಳ್ಳಿ 2 ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿ ಒಂದು 2 ಮಿನಿಟ್ಸು, 3ರಿಂದ 4 ನಿಮಿಷದವರೆಗೂ. ಆಮೇಲೆ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 15, ಹಸಿಮೆಣ್ಸಿನ್ಕಾಯಿ ಒಂದು 3 ತೊಗೊಂಡಿದ್ದೀನಿ, ಒಣ ಮೆಣಸಿನ್ಕಾಯಿ 1 ಅಷ್ಟೇ ಹಾಕೊಂಡು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಫ್ರೈ ಆಗಬೇಕು, ಒಂದು ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಒಂದು 2 ಮಿನಿಟ್ಸು ಈಗ ಇದಕ್ಕೆ ಟೊಮೊಟೊ ಹಾಕ್ಕೊಳ್ಳೋಣ. ನಾನು ಟೊಮೊಟೊ ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ. ಫಾರಮ್ ನಾಟಿ ಯಾವುದಾದ್ರು ತೊಗೋಬೋದು. ನಾನು 3 ಟೊಮೊಟೊ ತೊಗೊಂಡಿದ್ದೀನಿ. ಇಬ್ಬರಿಗೆ 4 ಜನ ಆ ಥರ ಮಾಡಬೇಕಂದ್ರೆ ಒಂದು 8 ಟೊಮೊಟೊ ಹಾಕ್ಕೊಳ್ಳಿ. 8 ಟೊಮೊಟೊಗೆ ಒಂದು 12 ಮೆಣಸಿನ್ಕಾಯಿ ಹಾಕ್ಕೊಳ್ಳಿ ಸಾಕು. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 30 ಹಾಕ್ಕೊಳ್ಳಿ. ನೋಡಿ, ಈಗ ಟೊಮೊಟೊ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಅದು ಮೆತ್ತೆ ಆಗಬೇಕು, ಬೇಯಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿ ಒಂದು 10 ನಿಮಿಷ.
ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಎಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ ಎಲ್ಲನೂ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾನು ನೀರು ಹಾಕ್ಕೊತಾ ಇದ್ದೀನಿ, ಒಂದು ಲೋಟ ಅಷ್ಟು ನೀರು. ನೀರು ಹಾಕ್ಬಿಟ್ಟು ಒಂದು 15 ನಿಮಿಷ ಕುದಿಯೋಕೆ ಬಿಟ್ಬಿಟ್ಟು ಟೊಮೊಟೊ ಎಲ್ಲ ಬೇಯೋವರೆಗೂ, ಮೆಣಸಿನ್ಕಾಯಿ ಎಲ್ಲನೂ ಮೆತ್ತಗೆ ಆಗಬೇಕು ಅಲ್ಲಿವರೆಗೂ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಟ್ಟು. ಕಲರ್ ಇನ್ನೂ ರೆಡ್ ಕಲರ್ ಬೇಕು ಚಟ್ನಿ ಅದು ಏನು ಮಾಡಬೇಕಂದ್ರೆ, ಬ್ಯಾಡಗಿ ಮೆಣಸಿನ್ಕಾಯಿನ ನೈಟೇ ನೆನೆಸಿಬಿಟ್ಟು ಬೆಳಗ್ಗೆ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆವಾಗ ಇನ್ನೂ ಕೆಂಪಗೆ ನಿಮಗೆ ಚಟ್ನಿ ಕಾಯಿ ಬರುತ್ತೆ. ಚೆನ್ನಾಗಿ ಫ್ರೈ ಆಗಾಯಿತು. ಈಗ ನೋಡಿ, ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಮೊಮೋಸ್ ಚಟ್ನಿ, ಖಾರ ಚಟ್ನಿ. ಈಗ ನಾವು ಮೊಮೋಸ್ ಸ್ಟಫಿಂಗ್ಗೆ ವೆಜಿಟೇಬಲ್ಸ್ನ ಪ್ರಿಪೇರ್ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಕ್ಯಾಬೇಜ್ ಒಂದು, ಕ್ಯಾರೆಟ್ 2, ಆನಿಯನ್ ಒಂದು ತೊಗೊಂಡಿದ್ದೀನಿ. ಅದನ್ನು ಚಿಕ್ಕ ಚಿಕ್ಕದಾಗಿ ಸಣ್ಣಗೆ ಕಟ್ ಮಾಡ್ಕೊಳ್ಳಿ ಆದಷ್ಟು. ನೋಡಿ, ಕ್ಯಾಬೇಜು ಒಂದು, ಕ್ಯಾರೆಟ್ 2, ಆನಿಯನ್ ಒಂದಷ್ಟೇ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ನಾನೀಗ 2 ಟೇಬಲ್ ಸ್ಪೂನು ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಈರುಳ್ಳಿ ಹಾಕಿದ್ದೀನಿ, ಸಣ್ಣ ಕಟ್ ಮಾಡ್ಕೊಂಡಿರೋದು ಒಂದು ಈರುಳ್ಳಿ, ಕ್ಯಾರೆಟ್ 2 ತುರ್ಕೊಂಡಿರೋದು, ಆಮೇಲೆ ಕ್ಯಾಬೇಜು ಒಂದು ಸ್ಮಾಲ್ ಸೈಜು. ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಈಗ. ನೋಡಿ, ಇದನ್ನು ಇವಾಗ ಎಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ನಿಮಿಷ ಅಷ್ಟೇ ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಫ್ರೈ ಮಾಡ್ಕೋಬೇಡಿ. ಯಾಕಂದರೆ ನಾವು ಹಬೆಲಿ ಬೇಯಿಸೋದ್ರಿಂದ ಎಲ್ಲ ಫ್ಲೇವರ್ ಅದೇ ಇಟ್ಕೊಳುತ್ತೆ, ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇರಲ್ಲ. ಇದಕ್ಕೆ ನಾವು ಸಾಲ್ಟ್ ಹಾಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು ಸಾಲ್ಟು. ಆಮೇಲೆ ಇದಕ್ಕೆ ನಾವು ಪೆಪ್ಪರ್ ಪೌಡರ್ ಹಾಕೋಬೇಕು, ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್. ನೋಡಿ, ಈಗ ನಾನು ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಆಲ್ರೆಡಿ ಮೊದಲೇ ಸಾಲ್ಟ್ ಹಾಕ್ಕೊಂಡಿದ್ದೆ, ನೋಡಿದ್ರಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ ಲಾಸ್ಟಲ್ಲಿ ಅಷ್ಟೇ. ಮಿಕ್ಸ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಟು ಇವಾಗ ಸ್ಟಫಿಂಗ್ ಮಾಡೋಣ.
ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮೊಮೋಸ್ ಮಾಡ್ಬೋದಂತ. ನೀವು ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ಪ್ಲೀಸ್ ಹೇಳಿ ನನಗೆ ಹೇಗೆ ಬಂತು ಅಂತ. ಟ್ರೈ ಮಾಡಿ ನೋಡ್ತೀರಲ್ಲ. ಈಗ ಮೊಮೋಸ್ ಇವಾಗ ನಡ್ಸ್ಕೊಂಡಾಯಿತು. ಇದಕ್ಕೆ ಸ್ಟಫಿಂಗ್ಗೆ ಮಾಡಿದ್ವಲ್ಲ ಕೋಸು ಹಾಕ್ಕೊಂಡು ತರಕಾರಿ ವೆಜಿಟೇಬಲ್ದು ನೋಡಿ ಈ ಥರ ಹೂರ್ಣ ಮಾಡ್ತೀರಲ್ಲ, ಆ ಥರ ನಾವು ಹೂರ್ಣ ಮೋದಕ ಮಾಡ್ತೀರಲ್ಲ ಆ ಥರ ಈ ಥರ ನೀಟಾಗಿ ಒಂದೆಳೆ ಒಂದೆಳೆ ಥರ ಅಂಚ್ಕೊಂಡು ಲಾಸ್ಟಲ್ಲಿ ಮೋದಕ ಥರ ಉದ್ದ ಶೇಪ್ ಮಾಡಿ ನೋಡಿ ಈ ಥರ ಮಾಡ್ಕೊಂಡು ಉದ್ದ ಶೇಪ್ ಮಾಡಿ ಅದನ್ನು ತಿರ್ಸ್ಬೇಕು ಅಷ್ಟೆ. ಫುಲ್ ಶೇಪ್ ಮಾಡ್ತೀರಲ್ಲ, ಆ ಶೇಪ್ಗಳು ಏನು ಬಂದಿರುತ್ತೆ ಆ ಶೇಪಲ್ಲಿ ಉಲ್ಟಾ ತಿರ್ಸಿ ಅಷ್ಟೆ. ಉಲ್ಟಾ ಅಂದರೆ ನೋಡಿ ಈಗ ಫುಲ್ ಶೇಪ್ ಬಂದಿರುತ್ತಲ್ಲ, ಈಗ ಲೆಫ್ಟ್ ಸೈಡ್ ತಿರ್ಸ್ಕೊಳ್ಳಿ ಅಷ್ಟೇ. ನೋಡಿ ಈ ಥರ ಮೊಮೋಸ್ ಎಲ್ಲ ರೆಡಿ ಆಯಿತು. ಇದನ್ನು ನಾನಿವತ್ತು ಇಡ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಎಲ್ಲ ಮೊಮೋಸ್ ಇಟ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಒಂದು 10 ನಿಮಿಷ ಬೇಯಿಸಿ ಅಷ್ಟೇ, ಮೊಮೋಸ್ ರೆಡಿ ಆಗುತ್ತೆ. ಆರಾಮಾಗಿ ಮನೆಯಲ್ಲೇ ಮೊಮೋಸ್ ಮಾಡ್ಕೊಂಡು ತಿನ್ನಿ. ನೋಡಿ ಈಗ ಮೊಮೋಸ್ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಔಟ್ಸೈಡ್ ತಿಂತೀರಲ್ಲ ಮೊಮೋಸ್ ಹಾಗೆ ಇರುತ್ತೆ, ಡಿಟ್ಟೋ ಡಿಟ್ಟೋ ಡಿಟ್ಟೋ. ಖಾರ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ದೆ, ನೀವು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ ಅಷ್ಟೇ, ಟೇಸ್ಟ್ ಹಾಗೇ ಬರುತ್ತೆ. ನೋಡಿದ್ರಲ್ಲ, ನಿಮ್ಗೆ ಈ ರೆಸಿಪಿ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಮಾಡಿ. ಪ್ಲೀಸ್ ಹೊಸಬ್ರು ಯಾರು ನೋಡ್ತಾ ಇದ್ದೀರ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ವೀಡಿಯೋಸ್ ಹಾಕ್ತಾಯಿರ್ತೀನಿ, ಹೀಗೆ ನೋಡ್ತಾಯಿರಿ, ನಂಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Thank you ಎಲ್ಲರಿಗೂ ನನ್ನ ಚಾನಲ್ನ ನೋಡಿದ್ದಕ್ಕೆ, ಈ ವಿಡಿಯೋ ನೋಡಿದ್ದಕ್ಕೆ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, thank you so much.